ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಜೈ ಬಲೋ ಕಾಂಗ್ರೆಸ್ ಪಕ್ಷಕ್ಕೆ, ಎಂ ಎಲ್ ಎ ಮೇಡಮ್ ಅವ್ರಿಗೆ, M L A Roopakala madam ಅವ್ರಿಗೆ. ವಿಷಯ ಅಷ್ಟೇ.
ಎಲ್ಲ ಸೇರಿರ್ತಕ್ಕಂಥ ಪಂಚಾಯತಿ ಎಲ್ಲ ಹಿರಿಯರು, ಮುಖಂಡರು, ಗ್ರಾಮ ಪಂಚಾಯತಿ ಅಧ್ಯಕ್ಷ, ಗ್ರಾಮ ಪಂಚಾಯತಿ ಮೆಂಬರ್ಸು, ಕಾಂಗ್ರೆಸ್ ಎಲ್ಲ ಮುಖಂಡರು ಇವತ್ತೆಲ್ಲ ಇಲ್ಲಿ ಸೇರಿ ನಾವು ನಾಳೆ ನಡೀತಕ್ಕಂಥ ಕಾರ್ಯಕ್ರಮದ ಬಗ್ಗೆ ವಿಚಾರಣೆ ಮಾಡಿ, ನಾಳೆ ಹೇಗೆಲ್ಲ ಒಂದು ಗ್ರಾಮಗಳಿಂದ ಎಲ್ಲ ಒಂದು ಈ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತ ಒಂದು ಸಿದ್ಧತೆ ಮಾಡಿಕೊಂಡು ಪ್ರತಿ ಗ್ರಾಮದಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಹೊರಡ್ಬೇಕಂತೇಳಿ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ, ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ತಿಳಿಸಿದ್ದೀವಿ.
ಎಲ್ಲ ಸಭೆ ಸೇರಿ ಚರ್ಚಿಸಲಾಗಿ ನಾಳೆ ಮಾನ್ಯ ಶಾಸಕರು ಹಮ್ಮಿಕೊಂಡಿರುವ ಆ, ನತ್ತ ಮತ್ತು ಕಲಿಕುಪ್ಪಗ ನಲ್ಲೂರು ಗ್ರಾಮಗಳ ಆ, ತ- ರೋಡು ಮತ್ತು ಬ್ರಿಡ್ಜಿಗಳನ್ನು, ಪಾಲಾರ್ ನದಿಗೆ ಅಡ್ಡಲಾಗಿ ಕಟ್ಟಿರುವ ಬ್ರಿಡ್ಜಿಗಳನ್ನು ಇದು ಏನದು ಉದ್ಘಾಟನೆ ಮಾಡಲಿಕ್ಕೆ ಮಾನ್ಯ ಈ ಕರ್ನಾಟಕ ಆ, ಸರ್ಕಾರದ ಪಿ ಪಿ ಡಬ್ಲ್ಯೂ ಡಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಆಗಮಿಸ್ತಾ ಇರೋ ಉದ್ದೇಶದಿಂದ ನಾವು ಎಲ್ಲ ಹೆಚ್ಚಿನ ಕಾರ್ಯಕರ್ತರು, ಎಲ್ಲ ಜನರು ಸೇರಬೇಕಂತ ಹೇಳ್ಬಿಟ್ಟು ಆ, ಮಾನ್ಯ ಶಾಸಕರು ತಿಳಿಸಿರ್ತಾರೆ. ಅದರ ಸಲುವಾಗಿ ನಾವೆಲ್ಲ ಸಭೆ ಸೇರಿ ನಮ್ಮ ಪಂಚಾಯತಿಯಿಂದ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನ ಹೋಗ್ತೀವಿ ಅಂತ ಹೇಳ್ಬಿಟ್ಟು, ಆ ಸಭೆಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ತಿಳಿಸ್ತಾ ಇದ್ದೀವಿ.
ಭಾಗ್ಯ ಇದು ಭಾಗ್ಯವಯ್ಯ, ಪುರಂದರದಾಸರು ಬರೀತಾರೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಯಾವ್ಯಾವ್ದು ಭಾಗ್ಯ? ನಮಗೆ ಸಿಕ್ಕಿರೋ ಅಂಥ ಕನ್ಸರ್ನ್ ಮಿನಿಸ್ಟರ್ ಅವ್ರು ಸಿಕ್ಕಿರೋದು ಒಂದು ಭಾಗ್ಯ, ಮೇಡಮ್ನವರು ಸಿಕ್ಕಿರೋದು ಒಂದು ಭಾಗ್ಯ, ಅವ್ರ ಕೈ ಕೆಳಗೆ ಕೆಲಸ ಮಾಡಿದಂಥ ಕಾಂಟ್ರಾಕ್ಟರ್ ಆಗ್ಬೋದು, ಇಂಜಿನಿಯರ್ಸ್ ಆಗ್ಬೋದು, ಅದು ಭಾಗ್ಯ ಅಲ್ಲ. ಈ ರಸ್ತೆ ಮೇಲೆ ಓಡಾಡುವ ಪ್ರತಿಯೊಬ್ಬ ವ್ಯಕ್ತಿಗೂ ಭಾಗ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಈ ಕಾನ್ಸ್ಟಿಟ್ಯೂನ್ಸಿ ಭಾಗ್ಯವಂತವಾಗುವಂಥ ಕಾನ್ಸ್ಟಿಟ್ಯೂನ್ಸಿ ಆಗಿದೆ, ಆಗ್ತಾ ಇದೆ, ಆಗಲಿ, ಇನ್ನೂ ಚೆನ್ನಾಗಾಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು.
ಸಭೆಯನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು ತಿಳ್ಕೊ ಎಲ್ಲ ಚರ್ಚೆ ಮಾಡಿದ್ದೀವಿ. ಇನ್ನೂರೈವತ್ತರಿಂದ ಮುನ್ನೂರು ಜನ ನಾವು ಈ ಪಂಚಾಯತಿಯಿಂದ ತೆರಳ್ತಾ ಇದ್ದೀವಿ ಆ ಸಭೆಗೆ.